ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ anu. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಇವತ್ತಿಂದ ವೆಡ್ಡಿಂಗ್ದು ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಒಂದಷ್ಟು ಕೆಲಸಗಳು ಪೆಂಡಿಂಗ್ ಇದೆ, ಅದನ್ನು ಮುಗಿಸೋಣ ಅಂತ ಹೇಳ್ಬಿಟ್ಟು ನಾನು ರಾಮನಗರಗೆ ಹೋಗಿದ್ದೀನಿ. ಯಾರು ನಾನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡಿಲ್ಲ ವೀಡಿಯೋದು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಾಣ್ತೇನೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾ ನೀವು ಇವಾಗ ನೋಡ್ತಾ ಇರುವಂಥ ಶಾಪ್ ಬಂದು ಲಕ್ಷ್ಮೀ ಕಾಸ್ಮೆಟಿಕ್ಸ್ ಅಂತ ರಾಮನಗರದಲ್ಲಿ ಛತ್ರದ ಬೀದಿಯಲ್ಲಿದೆ, ಅಂದರೆ ಗಣೇಶ್ ಜ್ಯುವೆಲ್ರಿ ಶಾಪ್ ಆಪೋಸಿಟ್ಟು. ಇಲ್ಲಿ ಬ್ರೈಡ್ಸ್ಗೆ ಬೇಕಾಗಿರುವಂಥ ಎಲ್ಲ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಜ್ಯುವೆಲ್ಸ್, ರೆಂಟ್ಗೆ ಜ್ಯುವೆಲ್ಸ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ fancy items related to all the ladies and girls ಇರ್ತಾರಲ್ಲ, ಸೊ ಅವರೆಲ್ರಿಗೂ ಬೇಕಾಗಿರುವಂಥ ಬ್ಯಾಂಗಲ್ಸ್, ನೈಲ್ ಪೇಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಸೊ ಮೇಕಪ್ ಆರ್ಟಿಸ್ಟ್ಗೆ ಏನಾದರೂ ಎಮರ್ಜೆನ್ಸಿ ರಿಕ್ವೈರ್ಮೆಂಟ್ ಇದ್ದರೆ ಲ್ಯಾಶಸ್ಸು, hair extension, hair spray, setting spray ಇದೆಲ್ಲ ಸಿಗುತ್ತೆ. ಸೊ ನಾನಿಲ್ಲಿ ಎರಡು ಬೈತಲೆ ಬಟ್ ಬೇಕಿತ್ತು, ಅದ್ರ ಜೊತೆಗೆ ಎರಡು ಡಾಬ್ ಬೇಕಿತ್ತು ನನಗೆ ಮತ್ತು ಸಹ ನನಗೆ. ಅದಾದಮೇಲೆ ಒಂದಷ್ಟು ಸ್ವೆಟ್ ಪ್ಯಾಡ್ಸ್ ಆಗಿರ್ಬೋದು, ಮತ್ತು ಪಿನ್ಸು, ಮತ್ತು ಬ್ಯಾಂಗಲ್ಸ್ ಅಮ್ಮನಿಗೆ ಮತ್ತು ನಮ್ಮ ಚಿಕ್ಕಮ್ಮ ಅವರೆಲ್ರಿಗೂ ಬ್ಯಾಂಗಲ್ಸ್ಗಳು ಬೇಕಿತ್ತು, ಮತ್ತು ಮೆಹಂದಿ ಬೇಕಾದ್ರೆ ಅದನ್ನೆಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ವಿ. ಸೊ ಅದನ್ನೇ ಸೊ ನಾನು ಮತ್ತು ನಮ್ಮ ಚಿಕ್ಕಮ್ಮ ಅದನ್ನೆಲ್ಲ ಕಂಪ್ಲೀಟಾಗಿ ಪರ್ಚೇಸ್ ಎಲ್ಲ ಮಾಡಿಕೊಂಡು ನಾವು ಎಲ್ಲ ಪ್ಯಾಕ್ ಎಲ್ಲ ಮಾಡಿ ಮುಗಿಸಿದ್ದೆ ಅಲ್ವಾ ನಿನ್ನೆನೆ. ಇವಾಗ ನಾನು ಮತ್ತು ಪಾಪು, ಅಭಿ, ಅದ್ರ ಜೊತೆಗೆ ನಮ್ಮ ಅತ್ತೆ ಮತ್ತು ನಮ್ಮ ಕಮಲವ್ವ, ಅದಾದಮೇಲೆ ಕಮಲವ್ವರ ಮೊಮ್ಮಗಳು ಅಭಿ ಎಲ್ಲರೂ ಬಂದ್ವಿ. ಸೊ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಮೆಹಂದಿ ಹುಡುಗಿನ ನಾನು ಕಳಿಸಿದ್ದೆ, ಮುಸ್ಕಾನ್ ಅಂತ, ತುಂಬ ಚೆನ್ನಾಗಿ ಹಾಕ್ತಾಳೆ ಮೆಹಂದಿ. ನನ್ನ ಎಲ್ಲ ಬ್ರೈಡ್ಸ್ಗೆ ರಿಕ್ವೈರ್ಮೆಂಟ್ ಇದ್ದರೆ ಮುಸ್ಕಾನ್ಗೆ ಹೇಳೋದು. ಸೊ ತುಂಬ ಚೆನ್ನಾಗಿ ಹಾಕ್ತಾಳೆ. ಸೊ ನಾನು ಹೇಳಿದೆ ನನಗೆ ಇವತ್ತು ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಬಂದಿದ್ದಾಳೆ. ಆಲ್ರೆಡಿ ಹಾಕ್ತಾಯಿದ್ಲು, ಎರಡು ಕೈಗೂ ಕಂಪ್ಲೀಟಾಗಿ ಹಾಕೇ ಬಿಟ್ಟಿದ್ಲು ನಾವು ಬರೋ ಅಷ್ಟರಲ್ಲಿ. ಸೊ ನಮ್ಮ ಲಗ್ಗೇಜ್ ಬಂದು ಆಲ್ಮೋಸ್ಟ್ ಒಂದು ಐದರಿಂದ ಆರು ಕಿಟ್ ಆಗಿದೆ, ಸೆಪ್ ಸೆಪ್ರೇಟ್ ಅಂತ ಅಂದ್ರೂ ಮೇಕಪ್ ಕಿಟ್ನು ಸೇರಿಬಿಟ್ಟು. ನನಗಂತೂ ಶಾಕ್ ಆಯಿತು, ಏನಪ್ಪ ಇಷ್ಟೊಂದು ಲಗ್ಗೇಜ್ ಆಗಿಬಿಟ್ಟಿದೆ ನಮ್ಮದೇನೆ ಅಂತ ಅಂದ್ಬಿಟ್ಟು. ಸೊ ಅಮ್ಮಂದು ನಂದು ಎಲ್ಲ ಒಟ್ಟಿಗೆ ಇದೆ. ಸೊ ಇವಾಗೆಲ್ಲ ಕ ಬಂದಿದ ತಕ್ಷಣ ಕಾರಲ್ಲಿರೋ ಲಗ್ಗೇಜ್ನೆಲ್ಲ ಅನ್ಪ್ಯಾಕ್ ಅನ್ ಇದು ಮಾಡ್ತಾಯಿದ್ದೀವಿ, ಅನ್ಲೋಡ್ ಮಾಡ್ತಾಯಿದ್ದೀವಿ. ಇವತ್ತಿನ ದಿನ ಬಂದು ಥರ್ಸ್ಡೇ ಆಯಿತಾ. ಸೊ ಥರ್ಸ್ಡೇಯಿಂದನೇ ಮೊದಲನೇ ಶಾಸ್ತ್ರ ಸ್ಟಾರ್ಟ್ ಆಗಿದೆ, ಅಂದರೆ ಮೆಹಂದಿ ಶಾಸ್ತ್ರ. ಆ್ಯಕ್ಚುಲಿ ಮೆಹಂದಿ ಶಾಸ್ತ್ರನ ನಾವು ಬೇರೆ ಥರನೇ ಪ್ಲ್ಯಾನ್ ಮಾಡಿದ್ವಿ, ಅಂದರೆ ಡೆಕೋರ್ ಎಲ್ಲ ಮಾಡಿಸಿ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಅವರು ಫ್ರೈಡೇ ಮಾಡಿಕೊಡ್ತೀವಿ, ಸೊ that ನಿಮಗೆ ಬಳೆ ಶಾಸ್ತ್ರ, ಹಳದಿ ಶಾಸ್ತ್ರಕ್ಕೆಲ್ಲ ಯೂಸ್ ಆಗುತ್ತೆ ಮೇಡಮ್, ಇವಾಗ ಮಾಡಿಕೊಂಡ್ರೆ ಪ್ರಯೋಜನ ಇಲ್ಲ, ಒಣಗೋಗ್ಬಿಡುತ್ತೆ ಇನ್ನು ಟೂ ಡೇಸ್ ಅಷ್ಟರಲ್ಲಿ ಅಂತ ಅಂದರು. ನಮ್ಗೆ ವಿಭೂತಿ ಶಾಸ್ತ್ರಕ್ಕೆಲ್ಲ ಬೇಕಿತ್ತಲ್ವ ಅಂತ ಹೇಳ್ಬಿಟ್ಟು ಓಕೆ ಬಿಡಿ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಬಟ್ ಮೆಹಂದಿ ಶಾಸ್ತ್ರದ್ದು ಯಾವುದೇ ಥರ ವೀಡಿಯೋಸ್ ಎಲ್ಲ ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಅದೇ ಬೇಜಾರಾಗಿದ್ದು. ಸೊ ನನ್ನ ಪ್ಲ್ಯಾನ್ ಏನು, ನಮ್ಮ ಪ್ಲ್ಯಾನ್ ಏನಿತ್ತು ಅಂತಂದರೆ, ಮೆಹಂದಿ ಹಾಕೋಕ್ಕಿಂತ ಮುಂಚೆನೇ ವೀಡಿಯೋ ಎಲ್ಲ ಮಾಡಿಕೊಂಡು ಮೆಹಂದಿ ಆದಮೇಲೆಲ್ಲ ವೀಡಿಯೋ ಮಾಡಿ ರೀಲ್ಸ್ ಥರ ಎಲ್ಲ ಮಾಡೋಣ ಅಂತ. ಪಾಪ ಎಷ್ಟೊಂದು ರೀಲ್ಸ್ ಎಲ್ಲ ಶೇರ್ ಮಾಡಿಟ್ಟಿದ್ಲು.
ಇದು ಮಾಡು ಮಾಡೋಣ ಅದು ಮಾಡೋಣ ಅಂತ ಅಂದ್ಕೊಂಡು, ಬಟ್ ಅನ್ಫಾರ್ಚುನೇಟ್ಲಿ ಮಾಡೋಕ್ಕಾಗಲ್ಲ, because time shortage ಇತ್ತು. ಮತ್ತು ಮೆಹಂದಿ ಆರ್ಟಿಸ್ಟ್ಗೂ ಕೂಡ ನಾಳೆ ಇಂಟರ್ನಲ್ಸ್ ಇದ್ರಿಂದ ಓದ್ಕೋಬೇಕಿತ್ತಂತೆ. ಸೊ ಎನಿವೇ ಒನ್ ನಾವೆಲ್ಲನೂ ಪ್ಲ್ಯಾನ್ ಮಾಡಿರೋ ಥರನೇ ಆಗಲ್ಲ ಅಲ್ವಾ. Let me see, next low ಶಾಸ್ತ್ರನಾದ್ರೂ ನಾವು ಪ್ಲ್ಯಾನ್ ಪ್ರಕಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಎಲ್ಲ ಹೆಂಗಂದರೆ ಎಲ್ಲ ಕೆಲಸನೂ ನಾವೇ ಮಾಡೋ ಥರ ಆಗ್ಬಿಟ್ಟಿರೋದ್ರಿಂದ ಈ ತಲೆ ಬೇಗ ಓಡ್ತಾ ಇಲ್ಲ, ಏನು ಮಾಡಬೇಕು ಬಿಡಬೇಕು ಅಂತ. ಯಾರಾದರೂ ಪರ್ಟಿಕ್ಯುಲರಾಗಿ ರೀಲ್ಸ್ ಮಾಡೋರು ಇರಬೇಕಿತ್ತು, ತುಂಬ ಚೆನ್ನಾಗಿರೋದು. ಯಾರಾದರೂ ರೀಲ್ಸ್ಗೆ ಅಡಿಕ್ಟ್ ಆಗಿರೋರು ಇದ್ದಿದ್ರೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗ್ತಾಯಿತ್ತು ಈ ಟೈಮಲ್ಲಂತೂ. ಸೊ ಮೀನ್ವೈಲ್ ನಾನು ಅವಳಿಗೆ ಅಂದರೆ ಫಿಂಗರ್ಸ್ ಹತ್ರ ಎಲ್ಲ ಫಿಲ್ ಮಾಡಬೇಕಿತ್ತಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ನಾನು ಹಾಕ್ಸ್ಕೊಳ್ಳೋಣ ಬೇಗ ಬೇಗ ಅಂತ ಅಂದ್ಬಿಟ್ಟು. ಮೆಹಂದಿ ಅಂತೂ ತುಂಬ ಚೆನ್ನಾಗಿ ಬಂತು. ಆಮೇಲೆ ಅಲ್ಲಿ ಮೀನ್ವೈಲ್ ಅವರು ದೊಡ್ಡಮ್ಮ ಊಟ ಕೂಡ ಮಾಡಿಸ್ತಾ ಇದ್ದಾರೆ. ಸೊ ಅವಳದೆಲ್ಲ ಆಯಿತು, ಕೈ ಕಾಲಿಗೆಲ್ಲ ಆದಮೇಲೆ ನಾನಿವಾಗ ಹಾಕಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಅವಳ ಥರನೇ ಫುಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಪಾಪ ಹುಡ್ಗಿಗೆ ಇಂಟರ್ನಲ್ಸ್ ಇದ್ದಿದ್ದರಿಂದ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಅರೇಬಿಕ್ನ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ಅಂದರೆ ಕೈ ತುಂಬಾ ಅಂತ ಅನಿಸುತ್ತೆ, ಬಟ್ ಬ್ರೈಡಲ್ ಇಲ್ಲ, ಬ್ರೈಡಲ್ಲೇ ಹಾಕ್ಸ್ಕೊಂಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸಿರೋದು ಅಂತ ನನ್ನ ಅನಿಸಿಕೆ. ಸೊ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ವಿ ಮೆಹಂದಿ ಶಾಸ್ತ್ರಕ್ಕೆ ಗ್ರೀನು, ಹಳದಿ ಶಾಸ್ತ್ರಕ್ಕೆ ಎಲ್ಲೋ ಅಂತ. ಬಟ್ ಎಲ್ಲ ಗ್ರೀನ್ ಕಲರ್ ಡ್ರೆಸ್ ಹಾಕಿದ್ದೀವಿ, ಪ್ರಯೋಜನ ಇಲ್ಲದೆ ಹೋಯಿತು ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ನಮ್ಮ ಅಂಕಲ್ ಬಂದು ಪಾನಿಪುರಿನ ತೊಗೊಂಬಂದಿದ್ರು, ಮಕ್ಕಳಿದ್ರಲ್ವ ಅಂತ ಅಂದ್ಬಿಟ್ಟು. ಅವ್ರಿಗೆಲ್ರಿಗೂ ನಮ್ಮ ಅಜ್ಜ, ನಮ್ಮ ಆಂಟಿ, ನಮ್ಮ ಎರಡನೇ ಚಿಕ್ಕಮ್ಮ ಹಾಕ್ಕೊಡ್ತಾ ಇದ್ದಾರೆ. ಮಕ್ಕಳೆಲ್ಲ ಲೈನು ಕುತ್ಕೊಂಡು ತಿನ್ನೋ ಥರ. ಮತ್ತು ಒಬ್ಬಿಟ್ಟು ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಹೋಳಿಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ ಕೂಡ ತುರಿತಾ ಇದ್ದಾರೆ. ನಾಳೆ ಹಳದಿ ಶಾಸ್ತ್ರ ಇರೋದ್ರಿಂದ ಹುಡ್ಗವ್ರ ಮನೇಲಿ ಮಾಡಲ್ಲ ಅಲ್ವಾ, ಬ ಸಾರಿ ಬಳೆ ಶಾಸ್ತ್ರ ಹಳದಿ ಶಾಸ್ತ್ರ ಎಲ್ಲ ನಮ್ಮ ಥರ ಮಾಡಲ್ಲ ಅಲ್ವಾ, ಸೊ ಅವ್ರನ್ನ ಇನ್ವೈಟ್ ಮಾಡೋಣ ಅಂತ ಅಂದ್ಬಿಟ್ಟು ಕರೆದಿದ್ದೀವಿ ನಾವು. ಅದಕ್ಕೋಸ್ಕರ ಅವ್ರಿಗೆ ಊಟಕ್ಕೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಕಾಯೆಲ್ಲ ತುರಿತಾ ಇದ್ದಾರೆ, ಹೋಳಿಗೆ ಮಾಡೋಣ ಅಂತ ಅಂದ್ಬಿಟ್ಟು.
ಅಂದ್ರೆ ಎಲ್ಲ ಅಪ್ಪಾಜಿ ದೊಡ್ಡಪ್ಪನ್ ಕೊಡ್ಬಾ ಮಿತ್ತು.
ತಿರ್ಗೋ ಈ ಕಡೆ. ಏ ಮಿ ಅಕ್ಷಯ್, ಮಿತ್ತು, ನಿಂಗಿಂತ ಅಕ್ಷಯ್ ಬೆಳ್ಳಗ್ ಕಾಣಿಸ್ತವನ್ ಕಣೋ, ಬೆಳ್ಳಗಾಗ್ಬಿಟ್ಟವನೆ ಅಲ್ವಾ ಆಂಟಿ?
ಬರುತ್ತೆ. ನೋಡ ಹೆಂಗೆ ಕಲರ್ ಆಗ್ಬಿಟ್ಟವನೆ. ಬೆವರಲ್ವಾ ಅಲ್ಲಿ, ಅದಕ್ಕೆ.
ಚೆನ್ನಾಗೈತೆ ಸ್ಕಿನ್ ಇವಾಗ, ಕೈ ಕಾಲೆಲ್ಲ ಒರ್ಸಿ ಒರ್ಸಿ ಬೆಳಗಾಗ್ಬಿಟ್ಟವನತ್ತೆ ಇವನು.
ದೊಡ್ಡಪ್ಪನ್ ಕೊಟ್ಬಿಡ್ಬಾ ಸಾನು.
ಅಂಕಲ್ ತಿನ್ನಲ್ಲ ಅನಿಸ್ತದೆ ಮೋಸ್ಟ್ಲಿ.
ಏಯ್ ಫೇವ್ರೇಟು ಚೈತ್ರ.
ಯಾಕೆ ಮಗನೇ ತಿನ್ನಲ್ವಾ ನೀನು?
ಬತ್ತಿ ಬಲಗೈಲಿ ತಗೋ.
ಬೇರೆ ಸ್ಪೂನ್ ಇಸ್ಕೊ ಆಂಟಿ. ನೀನು ಅದು ಆ ಸ್ಪೂನ್ ಕೊಟ್ಟಿದ್ಯಲ್ಲ ಆಂಟಿ ಮಗು.
ಅವಳು ಅದ್ ಬೇಡ ಅಂತ ಚೇಂಜ್ ಮಾಡಿದೆ.
ಸೊ ನಾನು ಮೆಹಂದಿ ಹಾಕ್ಕೊಂಡ್ಮೇಲೆ ನನ್ನ ಮಗಳು ಮೆಹಂದಿ ಹಾಕ್ಕೊಳ್ಳೋದೇನೆ ಇರ್ತಾಳೆ, ಅವಳಿಗೂ ಹಾಕಬೇಕಲ್ಲ. ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಮೆಹಂದಿ ಹಾಕ್ಕೊಂಡು ಮೆಹಂದಿ ಬಿಡ್ಸೋಕೆ ಆಗ್ತಾಯಿಲ್ಲ, ಎಲ್ಲ ಉದುರೋಗ್ತಾ ಇದೆ. ನಂಗೆ ಭಯ ಆಗೋಯ್ತು, ಕಲರ್ ಬರಲಿಲ್ಲ ಅಂದರೆ ಏನಪ್ಪ ಮಾಡೋದು ಅನ್ನೋ ಥರ. ಬಟ್ ಸ್ವಲ್ಪ ಲೈಟಾಗಿ ಹಾಗೆ ಹಾಕಿದೆ. ಸೊ ಈ ಕ್ಲಿಪ್ಪಿಂಗ್ ಬಂದು ನೈಟ್ ಮಿಡ್ ನೈಟ್ ಹನ್ನೆರಡು ಗಂಟೆಲಿ ಮಾಡಿರೋದು. ಎಲ್ಲ ಬ್ಲೌಸಸ್ಸೂ ಟೈಟ್ ಆಗಿಬಿಟ್ಟಿದೆ ಅವಳಿಗೆ. ನಾವು ಬಾಡಿ ಮೆಷರ್ಮೆಂಟ್ ಕೊಟ್ಬಿಟ್ಟು ಬಂದಿದ್ವಿ ಆಯಿತಾ. ಅವಳು ದಪ್ಪ ಅಲ್ಲ ಅಥವಾ ಅಥವಾ ಅವರು ಸ್ವಲ್ಪ ಚಿಕ್ಕ ಸೈಜ್ ಸ್ಟಿಚ್ ಮಾಡಿದಾರ ಗೊತ್ತಿಲ್ಲ. ಶಾಸ್ತ್ರಗಳಿಗೆ ಅಂತ ತಂದಿದ್ದಿದ್ದು ಸ್ಯಾರಿಗಳದ್ದೆಲ್ಲ ಬ್ಲೌಸಸ್ಸೂ ಟೈಟ್ ಆಗಿಬಿಟ್ಟಿತ್ತು. ಸೊ ನಾನು ನಮ್ಮ ಚಿಕ್ಕಿ ಇಬ್ಬರು ಸೇರಿ ಬಿಚ್ಕೊಡ್ತಾಯಿದ್ವಿ, ಇಲ್ಲ ಅಂತಂದರೆ ಅದು ಹಾಕ್ಕೊಳಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು. ಅದಾದಮೇಲೆ ಎಲ್ಲ ಬ್ಲೌಸಸ್ಗೂ ಸ್ವೆಟ್ ಪ್ಯಾಡ್ಸ್ನ ಹಾಕ್ತಾಯಿದ್ದೆ. ಇವಾಗ ಸಮ್ಮರ್ ಇರೋದ್ರಿಂದಂತೂ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಳೆ ಇವಳು. ಸೊ ಹಾಳಾಗುತ್ತೆ ಬ್ಲೌಸಸ್ಸು ಅಂತ, ಬ್ಲೌಸಿಂದ ಸೀರೆಗೂ ಸ್ಪ್ರೆಡ್ ಆಗುತ್ತೆ, ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಸ್ವೆಟ್ ಪ್ಯಾಡನ್ನ ಹಾಕಿ ಇಟ್ಬಿಡೋಣ ಇವಾಗಲೇ, ಅರಿಬರಿಯೆಲ್ಲ ಹಾಕೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ಪ್ರೀ ಪ್ಲ್ಯಾನ್ ಅಥವಾ ಪ್ರೀ ಪ್ರಿಪ್ರೇಷನ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೇಕಪ್ ನಾನು ಮೇಂಟೈನ್ ಮಾಡೋದ್ರಿಂದ, ಅದಾದಮೇಲೆ ನನಗೆ ಮೇಕಪ್ ಮಾಡ್ಕೋಬೇಕು, ಎಲ್ಲ ಟೈಮ್ ಶಾರ್ಟೇಜ್ ಆಗಿಬಿಡುತ್ತೆ. ಸೊ ಆ ಥರ ಎಲ್ಲ ಹರಿಬರಿಯಲ್ಲಿ ಏನೂ ಕೆಲಸ ಆಗದೇ ಇರೋ ಥರ ಆಗದೇ ಇರಲಿ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಎಷ್ಟು ನೆನ್ಪು ಬರುತ್ತೋ ಎಷ್ಟಾಗುತ್ತೋ ಅಷ್ಟು ನಾನು ಇಲ್ಲಿ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇವಾಗ ಅವ್ಳ ಬ್ಲೌಸಸ್ಗೆ ಮತ್ತು ನಮ್ಮ ಚಿಕ್ಕಮ್ಮನ ಬ್ಲೌಸಸ್ಗೆಲ್ಲ ಸ್ವೆಟ್ ಪ್ಯಾಡ್ ಹಾಕ್ತಾಯಿದ್ದೀನಿ. ನಮ್ಮ ಅವ್ವನ ಬ್ಲೌಸ್ಗೆಲ್ಲನೂ ಎಲ್ಲ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅಮ್ಮಂದು ಎಲ್ಲರದು ಇದೆ, ಅದನ್ನು ಹಾಕಬೇಕು ಸದ್ಯಕ್ಕೆ. ಇವಾಗ ಅವಳದು ಕಿಟ್ನ ಓಪನ್ ಮಾಡಿದೆ ಅಲ್ವಾ, ಅದಕ್ಕೋಸ್ಕರ ಅವಳದನ್ನ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸುಮ್ಮನೆ ಯಾಕೆ ಆಮೇಲೆ ಎಲ್ಲರದು ಒಂದೇ ಸಲ ಹಾಕ್ಕೊಂಡ್ರೆ ಎಲ್ಲ ಗಲಿಬಿಲಿ ಆಗುತ್ತೆ, ಮೆಸಪ್ ಆಗುತ್ತೆ, ತಲೆ ಓಡಲ್ಲ ಅಂತೇಳ್ಬಿಟ್ಟು ಅಷ್ಟನ್ನು ತೊಗೊಂಡಿದ್ದೀನಿ ನಾನು ಇವಾಗ. ಸೊ ಬ್ಲೌಸಸ್ಗೆ ಎಲ್ಲದಕ್ಕೂ ಸ್ವೆಟ್ ಪ್ಯಾಡ್ಸ್ ಎಲ್ಲ ಹಾಕಿ ಆದಮೇಲೆ ನಾನಿವಾಗ ಎಲ್ಲನೂ ಅರೇಂಜ್ ಮಾಡಿ ಇಡ್ತಾಯಿದ್ದೀನಿ ಕಿಟ್ಗೆ, ಅವಳಿಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಏಕೆಂದರೆ ಬೇರೆ ಇದಾದರೆ ಲೈಕ್ ಪ್ರಿಪ್ರೇಷ್ ಪ್ರಿಪೇರ್ ಆಗಿಲ್ಲ ಅಂದರೆ ಸ್ಯಾರಿ ಎಲ್ಲ ಹುಡ್ಕೋದೇ ಆಗಿಬಿಡುತ್ತೆ, ಆಮೇಲೆ ಎಲ್ಲಿದೆ ಎಲ್ಲಿದೆ ಅಂತ. ಸೊ ಎಲ್ಲರಿಗೂ ಒಂದೊಂದು ಕಿಟ್ ಅಥವಾ ಎಲ್ಲರಿಗೂ ಒಂದೊಂದು ಟ್ರಾಲಿ ಅಂತ ಫಿಕ್ಸ್ ಮಾಡಿ ಇಟ್ಬಿಟ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ, ಆಮೇಲೆ ಜಾಸ್ತಿ ಲಗೇಜ್ ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ನಾನೊಂದು ಪ್ಲ್ಯಾನ್ ಇಟ್ಟಿದ್ದೀನಿ. ಅಂದರೆ ಒಂದು ಕಿಟ್ಟಿಗೆ ಒಂದಿಬ್ರದ್ದು ರೆಗ್ಯುಲರಾಗೆ ಅಂದರೆ ಲೈಕ್ ಜೊತೆಗಿರೋದು ಇಬ್ರದ್ದು ಇದು ಹಾಕಿಬಿಟ್ರೆ ಬಟ್ಟೆನ ಈಸಿಯಾಗಿ ಸಿಗುತ್ತೆ ಅಂತ. ಸೊ ಈ ಕಿಟ್ಟಲ್ಲಿ ನಾನು ನಮ್ಮ ಆ ಚಿಕ್ಕಮ್ಮಂದು ಮತ್ತು ಸಹಾನಂದನ್ನ ಪ್ಯಾಕ್ ಮಾಡಿ ಇಡ್ತಾ ಇದ್ದೀನಿ. ನಾಲ್ಕರಿಂದ ಐದು ಸೀರೆಗಳಾಗುತ್ತೆ ಅಷ್ಟೇ.
ಸೊ ಈಸಿಯಾಗಿ ಸಿಗುತ್ತೆ. ಅದು ಒಂದು ಕಿಟ್ ಓಪನ್ ಮಾಡಿಕೊಂಡ್ರೆ ಆಂಟಿ ಮತ್ತು ಸಹನಾ ಇಬ್ಬರು ಮೀನ್ವೆಲ್ ರೆಡಿ ಆಗ್ಬೋದು. ಆ್ಯಂಡ್ ಎಲ್ಲೂ ಹುಡ್ಕಂಗಾಗಲ್ಲ, ನಮಗೆ ಜ ಲಗೇಜ್ ಕೂಡ ಜಾಸ್ತಿ ಆಗಲ್ಲ. ಅದಾದಮೇಲೆ ನಮಗೆ ಏನಂದರೆ ಮೇಂಟೆನೆನ್ಸ್ ಹಿಂಸೆ ಆಗಬಾರ್ದು ಅಂತ ಅಂದ್ಬಿಟ್ಟು.
ಆಂಟಿದು ಬ್ಯಾಂಗಲ್ಸ್ನ ಸೆಟ್ ಮಾಡಿ ಕೊಡ್ತಾ ಇದ್ದೀನಿ. ರಿಸೆಪ್ಷನ್ ಮತ್ತು ದಾರದ ಎರಡು ಸಿಮಿಲರ್ ಆಗಿ ಪರ್ಪಲ್ ಶೇಡೇ ಇದೆ ಅಂದ್ಬಿಟ್ಟು ಪರ್ಪಲ್ ಮತ್ತು ಗೋಲ್ಡ್ ಬ್ಯಾಂಗಲ್ ಎರಡೂ ಮಿಕ್ಸ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ.
ಅದಾದಮೇಲೆ ನಾನಿಲ್ಲಿ ಆಂಟಿದು ಇದು.
ಈಸಿ ಆಗಲಿ ಪಾಪ ಅವ್ರಿಗೂ ಅಂತ ಅಂದ್ಬಿಟ್ಟು. ಅರಿಬರಿಯಲ್ಲಿ ರೆಡಿನೇ ಆಗಲ್ಲ, ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ ಅದಕ್ಕೆ. ಅದಾದಮೇಲೆ ನನ್ನ ತಂಗಿ ಹಿಂದೆಗಡೆ ಬಟ್ಟೆ ಫೋಲ್ಡ್ ಮಾಡ್ತಾ ಇದ್ದಾಳೆ. ಸೊ ನನ್ನ ಬ್ಯಾಗಲ್ಲಿದ್ದ ಬಟ್ಟೆನೆಲ್ಲ ತೆಗೆದು ಈಚೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಫೋಲ್ಡ್ ಮಾಡಿ ಇನ್ನೊಂದು ಬ್ಯಾಗಿಗೆ ಹಾಕು ಅಂತ ಹೇಳ್ಬಿಟ್ಟು ಅವಳಿಗೆ ಆ ಕೆಲಸನ ಕೊಟ್ಟಿದ್ದೀನಿ ನಾನು. ನೆಕ್ಸ್ಟು ಬಳೆ ಅದೆಲ್ಲ ಆದಮೇಲೆ ಬಟ್ಟೆಗಳನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ನಾಳೆ ಮೂರು ಶಾಸ್ತ್ರ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿರೋದು. ಒಂದು ಹಳದಿ ಶಾಸ್ತ್ರ, ಚಪ್ರ ಶಾಸ್ತ್ರ, ಅದಾದಮೇಲೆ ಬಳೆ ಶಾಸ್ತ್ರ ಅಂತ. ಸೊ ಮೂರು ಇವೆಂಟ್ಗೆ ಬೇಕಾಗಿರುವಂಥ ಡ್ರೆಸ್ಸಸ್ನ ಎಲ್ಲ ಸಾರ್ಟ್ ಔಟ್ ಮಾಡಿ ಸೆಗ್ರಿಗೇಟ್ ಮಾಡಿ ಇಡ್ತಾ ಇದ್ದೀನಿ. ಮತ್ತೆ ಮತ್ತೆ ಲಗೇಜ್ ಬ್ಯಾಗ್ ತೆಗಿಯೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು.
ಸೊ ಇದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ ಲಾಗ್ನ. ನೆಕ್ಸ್ಟ್ ಡೇ ಇದು ಫ್ರೈಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಕಪ್ ಆಫ್ ಕಾಫಿ ಕುಡಿದು ಅದಾದಮೇಲೆ ಇವಳು ಹುಡುಗಿ ನೋಡಿ ಬ್ರೈಡ್ ಬಂದು ಅಲೋವೆರಾ ಜೆಲ್ನ ಫೇಸ್ಗೆ ತಿಕ್ಕೊಂತವಳೆ. ಕಲರ್ ಬಂದು ಈ ಥರ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕೂಡ. ಸೊ ನಾವು ಯೂಸ್ ಮಾಡಿದಂಥ ಮೆಹಂದಿ ಕೋನ್ ಬಂದು ಕಾವೇರಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅದು ಮೆಹಂದಿ, ತುಂಬ ಡಾರ್ಕಾಗಿ ಕೂಡ ಬಂದಿದೆ. ನಂದು ನೋಡಿ ಈ ಥರ ಇಷ್ಟು ಕಲರ್ ಆಗಿದೆ.
ಏಯ್,
ಇವಳು ಇವಳು ಏನು ಹಿಂಗ್ ಮಾಡ್ತಾಳೆ?
ನನಗೆ ಉದ್ರೋಯ್ತು ಎಲ್ಲ ಆಯಿತಾ, ಡ್ರೈ ಆಗಿಬಿಟ್ಟು ನಾನು ಅಂದ್ಕೊಂಡೆ ಮೇ ಬಿ ಬರಲ್ಲ ಇದು ಕಲರು ಅಂತ, ಬಟ್ ಚೆನ್ನಾಗಾಗಿದೆ ಕಲರು.
ತೆಗ್ದ ತ್ರಿಷಿ. ಅಕ್ಷಕರಿ ಚೆನ್ನಾಗ್ ತೆಗಿತ ನಾವು. ಮಿಕ್ಕಿ
ನೆಕ್ಸ್ಟ್ ನಾಳೆ ಸ್ಯಾಟರ್ಡೆ ಅಷ್ಟರಲ್ಲಿ ಇನ್ನೂ ಡಾರ್ಕ್ ಆಗ್ಬೋದು ಅನಿಸುತ್ತೆ ಮೇ ಬಿ, ನೋಡೋಣ.
ತಲೆಗ್ ಮಾಡ್ಕೊಂಡಿಯಾ?
ಅದಾದಮೇಲೆ ಡೆಕೋರೇಷನ್ ಅವ್ರು ಕೂಡ ಬಂದಿದ್ದರು.
ನನ್ನ.
ಸ್ವಲ್ಪ ಆಂಟಿ ಒರೆಸ್ಬಿಟ್ಟು ಹೆಂಗೆಂಗೋ ಡ್ರೈ ಆಗದೇ ಇಟ್ಟಿದ್ರು, ಅದಕ್ಕೋಸ್ಕರ ಸ್ವಲ್ಪ ನೀರನ್ನೆಲ್ಲನೂ ಇದು ಮಾಡಿ ಡ್ರೈ ಮಾಡಿಬಿಟ್ಟು ಒರೆಸ್ತಾ ಇದ್ದೀನಿ. ನೀಟಾಗಿ ಆಗಲಿ, ಯಾರಾದರೂ ಜಾರ್ ಬಿದ್ದರೆ ಏನು ಮಾಡೋದು ಅಂತ. ಈ ಮಕ್ಕಳೆಲ್ಲ ಏನು ಮಾಡ್ತಾರಂದರೆ ಆ ಕಡೆ ಬಾಗಿಲಿಂದ ಈ ಕಡೆ, ಈ ಕಡೆ ಬಾಗಿಲಿಂದ ಆ ಕಡೆ ಓಡಾಡೋದೇ ಆಗಿದೆ. ನೀರಿರುತ್ತಾ ಏನಿದೆ ಎತ್ತ ಇದೆ ಅಂತ ನೋಡೋದೇ ಇಲ್ಲ ಅವರು, ಸುಮ್ಮನೆ ಓಡಾಡ್ತಾ ಇರ್ತಾರಾ. ಇನ್ ಕೇಸ್ ಏನಾದರೂ ಆ ನೀರನ್ನ ನೋಡಿ ಬಿದ್ದರೆ ಅಂತ ಹೇಳ್ಬಿಟ್ಟು ನಾನು ನೋಡ್ತೇನೆ ಬಿದ್ದರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಡ್ರೈ ಮಾಡಿ ಒರೆಸ್ತಾ ಇದ್ದೀನಿ ಅದನ್ನು. ಡೆಕೋರೇಷನ್ ಅವ್ರು ಬಂದು ಅದನ್ನು ನಿನ್ನೆ ಮಾಡಬೇಕಿತ್ತು, ಆ್ಯಕ್ಚುಲಿ ಇವತ್ತು ಮಾಡ್ತಾ ಇದ್ದಾರೆ. ತುಂಬ ಸಿಂಪಲ್ಲಾಗಿ ಅಂದರೆ ಮೂರು ಇವೆಂಟ್ಗೆ ಮ್ಯಾಚ್ ಆಗೋ ಥರ ಮಾಡಿಸ್ತಾ ಇದ್ದೀನಿ. ನನಗೆ ನೆಕ್ಸ್ಟ್ ವ್ಲಾಗಲ್ಲಿ ಡೆಫಿನೆಟ್ಲಿ ತೋರಿಸ್ತೀನಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ವ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ ಗಾಯ್ಸ್. ಈ ಲಾಗ್ ನೋಡೋದಕ್ಕೆ ನೀವೆಲ್ರಿಗೂ ತುಂಬ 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 thank you. Bye, see you in the next video.